ಎಲ್ಲರಿಗೂ ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ಆ, ಇವತ್ತೊಂದು ವಿಷಯ ಹೇಳಲೇಬೇಕು. ಎಲ್ಲರೂ ಫಾರ್ಮ್ ಹೌಸ್ ಅಲ್ಲಿ ಇವಾಗ ಫಾರ್ಮ್ ಹೌಸ್ ಟ್ರೆಂಡ್ ಜಾಸ್ತಿ ನಡೆದಿದೆ, ಎಲ್ಲರೂ ಫಾರ್ಮ್ ಹೌಸ್ ಮಾಡ್ತಾ ಇದ್ದಾರೆ. ಬಟ್ ನಾನು ಇವಾಗ ಸ್ಟಾರ್ಟ್ ಮಾಡಿರೋದು, ನಾನೊಬ್ಬ ಸೈನಿಕ, ನಿಮ್ಗೆಲ್ಲ ಗೊತ್ತು. ಆ, ನಂದು ಬೆಳಗಾವಿ ಡಿಸ್ಟಿಕ್ಕು, ಸವದತ್ತಿ ತಾಲೂಕು, ಹಂಚಾಳ ಗ್ರಾಮ. ಎಲ್ಲರೂ ಕೇಳ್ತಾ ಇದ್ರು ಕಾಮೆಂಟಲ್ಲಿ, ನಿಮ್ಮ ಊರು ಯಾವ್ರು ಸರ್, ನಿಮ್ಮದು ಯಾವ ಊರು ಸರ್, ಎಲ್ಲಿ ಮಾಡಿದ್ದೀರಾ ಅಂತೇಳಿ. ಇವಾಗ ಫಾರಂ ಮಾಡಿರೋದು ಯರಗಟ್ಟಿಯಲ್ಲಿ, ಸವದತ್ತಿ ತಾಲೂಕು ಬರೋದು ಇದು ಯರಗಟ್ಟಿ. ಯರಗಟ್ಟಿಯಲ್ಲಿ ಮಾಡಿದ್ದೀನಿ ಫಾರ್ಮ್ ಹೌಸ್ನ. ಇವಾಗ ಫಾರ್ಮ್ ಹೌಸಲ್ಲಿ ಎಲ್ಲರೂ ಹೇಳ್ತಾರೆ ವಿಡಿಯೋದಲ್ಲಿ ಹೆಂಗ್ ಲಾಭ ತೆಗಿಬೇಕು ಅಂತ ಹೇಳಿ. ಬಟ್ ನನ್ನ ಅಬ್ಸರ್ವೇಷನ್, ನಾನು ಮಾಡಿರೋ ಪ್ರಯತ್ನಕ್ಕೆ ನಿಮ್ಗೆ ಹೇಳ್ಬೇಕು ಅಂತ ಅನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ನಾನು ಟಗರ್ ತಂದಿರೋದು ಅಮೀನ್ಗಡಿಯಿಂದ ಆರೂವರೆ ಸಾವಿರಗೆ ಒಂದು ಟಗರ್ ತಂದಿದ್ದೆ. ಅದನ್ನು ಮೇಯಿಸೋ ವಿಧಾನ ನಾನು ಒಂದೆರಡು ಸತಿ, ನಾನು ಮುಂಚೆ ನನಗೆ ಅದು ಗೊತ್ತಿರಲಿಲ್ಲ. ಅಬ್ಸರ್ವೇಷನ್ ಮಾಡಿ ಹೆಂಗಂದ್ರೆ ಕಂಟಿನ್ಯೂ ಆಗಿ ಹಾಕಿದ್ರೆ ಅದು ವೇಸ್ಟ್ ಆಗುತ್ತೆ ಹೊಟ್ಟು ಎಲ್ಲ. ಯಾಕಂದ್ರೆ ಅಲ್ಲಿಂದ ಟ್ರ್ಯಾಕ್ಟರಿಂದ ತರಬೇಕು, ಡೀಸೆಲ್ ಖರ್ಚು ಮತ್ತು ಆಳುಗಳ ಖರ್ಚು, ಇಲ್ಲದೆ ಕೊಂಡು ತಂದಿದ್ರೆ ದುಡ್ಡು ಅದೆಲ್ಲ ವೇಸ್ಟು. ಹಾಕೋ ವಿಧಾನ ಹೆಂಗಿರ್ಬೇಕಂದ್ರೆ, ಬೆಳಿಗ್ಗೆ ಒಂದ್ಸತಿ ಕಾಳು ಕೊಟ್ರ ಕಾಳೆಲ್ಲ ಫುಲ್ ತಿನ್ನೋವರೆಗೂ ನಿಂದಿರ್ಬೇಕು. ಬೆಳಿಗ್ಗೆ ಆರು ಗಂಟೆಗೆ ತಿಂದ್ಮೇಲೆ ಆಮೇಲೆ ನಾನು ಸೈಲೇಜ್ ಕೊಡ್ತೀನಿ. ನನ್ನ ಪ್ರಕಾರ ನಾ ಹೇಳ್ತಾ ಇರೋದು ಸೈಲೇಜ್ ಕೊಡ್ತೀನಿ. ಸೈಲೇಜ್ ಅದು ಹೆಂಗಂದ್ರೆ ಗಾದ್ಲಿ ತುಂಬಿಸೋಲ್ಲ, ಸೊ ಸ್ವಲ್ಪ ಕೊಡ್ತೇನೆ. ಅದು ತಿಂದ ತಕ್ಷಣ ಆಮೇಲೆ ಮಾಡ್ತೇನೆ ಕಡಲೆ ಒಟ್ಟು ಮತ್ತೆ ಹುಳ್ಳಿ ಒಟ್ಟು, ಸೋಯಾಬೀನ್ ಒಟ್ಟು ಬಿಸಿಲಲ್ಲಿ ನೆನೆ ಅಂದ್ರೆ ಆರಾಕಿರ್ತೀನಿ. ಅದು ಫುಲ್ ಎಲ್ಲ ಡ್ರೈ ಆಗಿರುತ್ತೆ, ಒಂಥರ ಚುಣುಮರಿ ತರ ಬರುತ್ತೆ. ಅದನ್ನ ಒಂದ್ ಎರಡು ಸತಿ ಕೊಡ್ತೀನಿ. ಆಮೇಲೆ ಕ್ಲೋಸು ಹನ್ನೊಂದುವರೆಗೆ ಎಲ್ಲ ಕ್ಲೋಸ್ ಆಗುತ್ತೆ. ಹನ್ನೊಂದುವರೆಗೆ ಬಿಟ್ನಿ ಅಂದ್ರೆ ನೀರಿನ ಟಬ್ ಮಾತ್ರ ಕಂಟಿನ್ಯೂ ಆಗಿ ತುಂಬಿಟ್ಟಿರ್ತೀನಿ, ನೀರು ಕುಡಿತಾ ಇರ್ತದೆ, ತಿಂತಾ ಇರುತ್ತೆ. ಆಮೇಲೆ ಸಾಯಂಕಾಲ ನಾಲ್ಕು ಐದು ಗಂಟೆಗೆ ಸ್ಟಾರ್ಟು, ಮತ್ತೆ ಸೇಮ್ ರೂಟೀನ್ ಮಾಡ್ತೇನೆ. ಸೇಮ್ ಸೇಮ್ ರೂಟೀನ್ ಏನಂದ್ರೆ, ಲಾಸ್ಟಿಗೆ ಹೊಟ್ಟೆ ಕೊಟ್ಟಿದ್ನಲ್ಲ, ಫಸ್ಟ್ ಸೈಲೇಜ್ ಕೊಡ್ತೀನಿ, ಆಮೇಲೆ ಹೊಟ್ಟು ಕೊಡ್ತೀನಿ ಎರಡು ಸತಿ, ಆಮೇಲೆ ಲಾಸ್ಟಲ್ಲಿ ಕಾಳು ಕೊಡ್ತೀನಿ. ಲಾಸ್ಟಲ್ಲಿ ಕಾಳು ಕೊಟ್ಮೇಲೆ ಕಾಳು ತಿಂದ್ಮೇಲೆ ಲಾಸ್ಟಲ್ಲಿ ಒಂದು ಸ್ವಲ್ಪ ಹೊಟ್ಟೆ ಹಾಕಿ ಕ್ಲೋಸ್ ಮಾಡಿಬಿಡ್ತೀನಿ. ಆ ಹೊಟ್ಟೆಲ್ಲ ಕ್ಲೀನಾಗಿ ತಿನ್ನುತ್ತೆ ಅದು. ಯಾಕಂದ್ರೆ ಗ್ವಾದ್ಲಿಯಲ್ಲಿ ಹಾಕಿ ವೇಸ್ಟ್ ಮಾಡೋದಿದ್ರೆ, ನಾವು ಕೊಟ್ಟು ತಂದಿರೋದು ಮೇವು ಏನಾದ್ರು ಖರ್ಚು ಮಾಡಿ ತಂದಿದ್ರೆ ಒಬ್ಬೊಬ್ರು ದುಡ್ಡು ಕೊಟ್ಟು ತಗೋತಾರೆ, ಅದೆಲ್ಲ ವೇಸ್ಟ್ ಆಗುತ್ತೆ. ನಾವು ಕಡಿಮೆ ಬಜೆಟ್ ಅಲ್ಲಿ ಇನ್ಕಮ್ ತೆಗಿಬೇಕಂದ್ರೆ ವೇಸ್ಟ್ ಮಾಡಬಾರ್ದು. ಹೆಂಗಂದ್ರೆ ಅದು ಎಷ್ಟು ತಿನ್ನುತ್ತೋ ಅಷ್ಟೇ ಹಾಕ್ಬೇಕು. ಇವಾಗ ನಮಗೂ ಒಂದೇ ದಿನಕ್ಕೆ ಐದು ರೊಟ್ಟಿ ತಿಂತೀವಿ, ಬೆಳಿಗ್ಗೆಯಿಂದ ಬೆಳಿಗ್ಗೆ ಐದು, ಸಾಯಂಕಾಲ ಐದು, ಒಂದೇ ಸತಿ ಹತ್ತು ರೊಟ್ಟಿ ಇದ್ರೆ ತಿನ್ನಕ್ಕಾಗಲ್ಲ. ಅದಕ್ಕೋಸ್ಕರ ನಮ್ಮ ಹೊಟ್ಟೆ ಅಷ್ಟಷ್ಟು ನಾವ್ ಹೆಂಗ್ ತಿಂತೀವೋ ಅದಕ್ಕೂ ಸೇಮು. ನಾವಿಲ್ಲಪ್ಪ ಎಲ್ಲೇ ಬಿಜಿ ಆಗಿರ್ತೀವಿ, ಗ್ವಾದ್ಲಿ ಹಾಕಿ ಹೋಗ್ಬಿಟ್ರೆ ಮುಗ್ದೋಗುತ್ತೆ ಅಂತ ಅದನ್ನ ತಿಳ್ಕೊಬಾರ್ದು. ಅದಕ್ಕೆ ಟೈಮ್ ಸರಿನೇ ಹಾಕ್ಬೇಕು, ಅವಾಗ ತಿನ್ನುತ್ತೆ, ಅವಾಗ ಗ್ರೋತುನು ಚೆನ್ನಾಗಿ ಬರುತ್ತೆ. ಇವಾಗ ನನ್ನ ಮರಿ ಎಲ್ಲ ಗ್ರೋತ್ ಬಂದಿದೆ.
ಇನ್ನೊಂದು ಇಪ್ಪತ್ತು ಭಾಳ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಮೇಯಿಸಿ ಮಾ ಅದನ್ನ ಕೊಡೋಕೆ ರೆಡಿ ಆಗಿದೆ. ನನ್ನ ಕೋಳಿ ನೀವು ಮಾಡ್ಬೋದು, ಪ್ರಯತ್ನ ಪಟ್ಟರೆ ಫಲ ಐತೆ. ಮತ್ತೆ ಮೇವು ವೇಸ್ಟ್ ಮಾಡಬಾರ್ದು. ಅದನ್ನ ತೋರಿಸ್ತೀನಿ, ಯಾವ ರೀತಿ ಹಾಕ್ತೇನೆ ಅನ್ನೋದನ್ನ ತೋರಿಸ್ತೀನಿ. ಕೊನೆವರೆಗೂ ನೋಡಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಈ ರೀತಿ ಗ್ವಾದ್ಲಿಯಲ್ಲಿ ಒಂದೇ ಸತಿ ಹಾಕಬಾರ್ದು. ಈಗ ನಿಮ್ಗೆ ತೋರ್ಸೋಕ್ಕೋಸ್ಕರನೇ ಹೇಳಿರೋದು ಇದು. ಯಾಕಂದರೆ ಇದು ತಿನ್ನುತ್ತೆ, ನಾವು ಬಿಜಿ ಇರ್ತೇವೆ ಅಂತ ಹಾಕ್ಬಾರ್ದು. ಇದನ್ನ ನಾನು ಹಾಗೆ ಇಟ್ಟಿರೋದು ನಿಮ್ಗೆ ತೋರ್ಸೋಕ್ಕೆ ಅಂತ. ಹಾಕೋದು ಹೆಂಗಂದರೆ ಇವಾಗ ತೋರಿಸ್ತೇನೆ ನೋಡಿ. ಈ ರೀತಿ ಹಾಕಬೇಕು ಸೊ ಸ್ವಲ್ಪ. ಇವಾಗ ಇದರಲ್ಲಿ ಕಡ್ಡಿ ಅಷ್ಟೇ ಇದೆ, ಇದರಲ್ಲಿ ತಿನ್ನೋದೆಲ್ಲ ತಿಂದ್ಬಿಟ್ಟೈತೆ. ಕಡ್ಡಿ ಅಷ್ಟೇ ಐತೆ, ಎಲ್ಲ ತಿಂದೈತಿ. ಆಮೇಲೆ ಸ್ವಲ್ಪ ಸ್ವಲ್ಪ ಉಳಿದೈತೆ. ಆಮೇಲೆ ಇವಾಗ ಬೆಳಿಗ್ಗೆ ಅಲ್ಲ, ಇದು ಮೂರನೇ ಸತಿ ಇದು ನಿಮ್ಗೆ ತೋರ್ಸೋಕ್ಕಾಗಿಲ್ಲ. ಈ ಕಾಳೆಲ್ಲ ಕ್ಲೀನ್ ಮಾಡಿತ್ತು ಬೆಳಿಗ್ಗೆ. ಆಮೇಲೆ ಸೈಲೇಜ್ ಖಾಲಿ ಮಾಡಿದೆ. ಇದು ಹೊಟ್ಟು, ಇದು ನಾ ಹೇಳಿದ್ನಲ್ಲ ಹೊಟ್ಟು, ಅದೇ ಹೊಟ್ಟು ತಿಂದ್ಬಿಟ್ಟು ಹೆಂಗೆ ಮಲಗಿದಾವೆ ನೋಡಿ ಇವಾಗ. ಈ ರೀತಿ ಬಂದಿದೆ ನನ್ನ ಮರಿ. ಇವಾಗ ಮೆಲಕ್ ಹಾಕ್ತಾ ಇರ್ತವೆ. ಅದೇ ಡೈಜೆಷನ್ ಆಗ್ಬೇಕಂದ್ರೆ ಈ ರೀತಿ ರೆಸ್ಟ್ ಕೊಡಬೇಕು, ನಾವು ತುಂಬಿಸ್ತಾ ಇರಬಾರ್ದು. ಈ ರೀತಿ ಒಂದು ಒಂದು ಟೂ ಅವರ್ ಆದಮೇಲೆ ಅದೆಲ್ಲ ಡೈಜೆಸ್ಟ್ ಆಗುತ್ತೆ, ಆಮೇಲೆ ಮತ್ತೆ ಹಾಕಬೇಕು. ಈ ರೀತಿ ಬಿಸಿಲಲ್ಲಿ ಹಾಕಬೇಕು. ಇದು ಹುಳ್ಳಿ ಹೊಟ್ಟು ಮತ್ತು ಕಡಲೆ ಹೊಟ್ಟನ್ನು ಇದೇ ರೀತಿ ಹಾಕೋದು. ಕಡಲೆ ಹೊಟ್ಟು ಮತ್ತು ಸೋಯಾಬೀನ್ ಹೊಟ್ಟು ಈ ರೀತಿ ಬಿಸಿಲಲ್ಲಿ ಒಂದೊಂದು ಈ ರೀತಿ ಇರುತ್ತಲ್ಲ ಟಬ್ಬು, ಮೂರು ಹಾಕ್ತಾನೆ. ಅದು ಸಾಯಂಕಾಲ ಗಂಟ ಆಗುತ್ತೆ. ಸೊ ಸ್ವಲ್ಪ ಹಾಕೋದು, ಜಾಸ್ತಿ ಬೇಡ, ವೇಸ್ಟ್ ಆಗಬಾರ್ದು ಯಾವಾಗಿದ್ರು. ಈ ರೀತಿಯಿಂದ ಮಾಡೋದ್ರಿಂದ ಹೆಂಗಂತಾರೆ, ಚುಮ್ಮರಿ ಥರ, ಅದೊಂಥರ ಹಪ್ಪಳ ತಿಂತೀವಲ್ಲ ನಾವು ಊಟದಲ್ಲಿ, ಆ ರೀತಿ ಬರುತ್ತೆ ಟೇಸ್ಟು. ಮೂರು ಮಿಕ್ಸ್ ಆಗುತ್ತಲ್ಲ, ಒಂದಿಟ್ಟು ಹುಳಿ ಅದು ಎಲ್ಲ ಮಿಕ್ಸ್ ಆಗುತ್ತೆ, ಮರಿ ಜಾಸ್ತಿ ತಿನ್ನುತ್ತೆ ಇದನ್ನು, ಅದಕ್ಕೋಸ್ಕರ.
ರೆಡಿ ಆಗಿದೆ. ನಾನು ಕೋಳಿದೊಂದು ಹೇಳ್ಬೇಕು ನಿಮಗೆ. ಕೋಳಿದು ಹೆಂಗಂದ್ರೆ, ನಾನು ಅರವತ್ತೈದು ರೂಪಾಯಿಗೆ ಒಂದು ಕೋಳಿ ತಂದಿದ್ದೆ, ಜವಾರಿ ಕೋಳಿ. ಒಂದು ಒಂದು ನೂರು ರೂಪಾಯಿ ಖರ್ಚಾಯ್ತು ಅಂತ ಇಟ್ಕೊಳ್ಳಿ, ಒಂದು ಎರಡು ನೂರು ರೂಪಾಯಿ ಇಟ್ಕೊಳ್ಳಿ. ಇವಾಗ ಮಾರ್ಕೆಟಲ್ಲಿ ಇವಾಗ ಬಾಯ್ಲರ್ದೇ ಎರಡು ನೂರ ಹತ್ತು, ಎರಡು ನೂರ ಇಪ್ಪತ್ತು ಮಾರ್ತಾ ಇದೆ. ಇವಾಗ ಜವಾರಿ ಅಂದಮೇಲೆ ಇವಾಗ ನಂದು ಮೂರುವರೆ ನೂರು, ನಾಲ್ಕು ನೂರು ರೂಪಾಯಿ, ಮೂರುವರೆನೇ ಹಿಡ್ಕೊಳ್ಳಿ ಟಾರ್ಗೆಟು. ಮೂರುವರೆ ಹಿಡಿದ್ರು ಒಂದೂವರೆ ನೂರು ರೂಪಾಯಿ ಅಂದರೆ ದೀಡ್ನೂರು ರೂಪಾಯಿ ಲಾಭ. ದೀಡ್ನೂರು ರೂಪಾಯಿ ಲಾಭದಲ್ಲಿ ನನಗೆ ಎಲ್ಲ ಖರ್ಚು ತೆಗೆದು ದೀಡ್ನೂರು ರೂಪಾಯಿ ಉಳಿದ್ರು ಸಾಕು. ಯಾಕಂದರೆ ಅದರಲ್ಲಿ ನಾ ಟೈಮ್ ವೇಸ್ಟ್ ಮಾಡಿಲ್ಲ. ಬೆಳಿಗ್ಗೆ ಒಂದು ಸತಿ ನೀರು ಮತ್ತು ಕಾಳು ಹಾಕಿ ಬಂದರೆ ನನ್ನ ಕುರಿ ಮೇಲ್ಗಡೆಯಿಂದ ಏನು ಬೀಳುತ್ತೋ ಅದನ್ನೇ ತಿಂದು ಬದುಕಿರೋದು ಅದು. ಬೆಳಿಗ್ಗೆ ನಾನು ಏನು ಮಾಡ್ತೇನೆ, ಸ್ವಲ್ಪ ಸ್ವಲ್ಪ ಕಾಳು ಹಾಕ್ಬಿಡ್ತೇನೆ. ಆಮೇಲೆಲ್ಲ ಅದು ಒಳಗಡೆ ಎಲ್ಲ ಅಡ್ಡಾಡಿ ತಿನ್ನುತ್ತೆ, ಏನು ತೊಂದರೆ ಇಲ್ಲ. ಅದಕ್ಕೇನು ಮೇಂಟೆನೆನ್ಸು ಜಾಸ್ತಿ ಖರ್ಚು ಮಾಡಲಿಲ್ಲ, ಮೆಡಿಸಿನ್ ಇಲ್ಲ, ಏನಿಲ್ಲ, ಅದ್ರ ಖರ್ಚೇ ಬಂದಿಲ್ಲ. ಇನ್ನು ನಾನು ಕುರಿಗಳಿಗೆ ಮಾತ್ರ ಮೆಡಿಸಿನ್ ಗಿಡಿಸಿನ್ ಎಲ್ಲ ಮಾಡಿದೆ, ಬಟ್ ಅದ್ರ ಖರ್ಚು ಏನಿಲ್ಲ. ಅದು ಬಂದ ಬಂದಿದೆ ಇವಾಗ. ಇವಾಗ ನೂರು ಎಪ್ಪತ್ತು, ನೂರ ಎಂಬತ್ತೈತೆ, ಅದೆಲ್ಲ ಬಂದಿದೆ. ಒಂದು ಐವತ್ತು ಮಾತ್ರ ಇವಾಗ ಸೇಲಿಗೆ ಬಂದಿದೆ. ಇನ್ನೊಂದು ಹತ್ತು ದಿವಸ ಆದರೆ ನಾನು ಮಾರಕ್ಕೆ ಕೊಡ್ತೀನಿ. ಇವಾಗೆ ಬಂದು ಹೋಟೆಲ್ ಅವರು ಕೇಳ್ತಾ ಇದ್ದಾರೆ. ಆ, ಪ್ರಯತ್ನ ಪಟ್ಟರೆ ಫಲ ಇದೆ. ಯಾಕಂದ್ರೆ ನಾವು ಎಲ್ಲರೂ ಮಾಡಿದ್ದಾರೆ, ಅವ್ರು ನಾನು ಮಾಡಬೇಕು ಅಂತ ಹೋಗ್ಬಾರ್ದು. ನಾವು ಸ್ವಂತ ಮಾಡ್ತೇವೆ ಅಂದ್ರೆ ಮಾಡೋದು ಪರವಾಗಿಲ್ಲ, ಕಡಿಮೆ ಬಜೆಟಲ್ಲಿ. ಇನ್ನು ಮಾರ್ಕೆಟಿಂಗ್ ಹೇಳ್ಬೇಕಂದ್ರೆ ಹೆಂಗ್ ಮಾಡ್ಬೇಕು ಅಂದ್ರೆ, ನಾವು ನಾವಾಗ್ಲೇ ಹೋಗಿ ರಿಕ್ವೆಸ್ಟ್ ಮಾಡಿದ್ರೆ ನಮ್ ದುಡ್ಡು ವೇಸ್ಟ್ ಆಗುತ್ತೆ. ನಾವು ಮೇಯ್ಸೋದು ಆ ರೀತಿ ಮೇಯಿಸ್ಬೇಕು, ಅವರೇ ಬಂದು ತಗೊಂತಾರೆ. ಇವಾಗ ನನ್ನ ಹೋಟೆಲ್ ಅವರು ಒಂದು ನಾಲ್ಕೈದು ಹೋಟೆಲ್ ಅವರು ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಅಬ್ಸರ್ವೇಷನ್ ಐತೆ. ಯಾಕಂದ್ರೆ ಅವ್ರಿಗೆ ಗೊತ್ತಾಯ್ತು ಇದು ಪ್ಯೂವರ್ ಜವಾರಿ ಅಂತ, ನಾ ಮೇಯ್ಸೋದು ಹಂಗೆ ಮೇಯಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಅವ್ರು ಇಂಟ್ರೆಸ್ಟ್ ಕೊಟ್ಟು ಅವ್ರು ಇವಾಗ್ಲೇನೆ ಹೇಳಿದ್ದಾರೆ, ಸರ್ ನಾನು ಹೊರಗಡೆ ಎಲ್ಲಿ ಕೊಡಬೇಡಿ, ನಮಗೆ ಬೇಕಂತ. ನನ್ನ ಕೋಳಿ ಇಲ್ಲೇ ಸೇಲ್ ಆಗುತ್ತೆ. ಇನ್ನು ಕುರಿಯಪ್ಪ ನೋಡೋಣ, ಕುರಿ ಒಂದು ಎರಡು ಮೂರು ಇದಾರೆ ಒಬ್ರು ತಗೊಂಡು ಹೋಗೋರು. ಬಟ್ ನನ್ನ ರೇಟಿಗೆ ಬಂದರೆ ಅವ್ರಿಗೂ ಕೊಡ್ತೇನೆ. ಮರಿ ಮಾತ್ರ ಸಖತ್ತಾಗಿ ಬಂದಿದೆ. ಇವಾಗ ಒಂದು ಇಪ್ಪತ್ತೈದು ಕೆ ಜಿ ಗಂಟ ಬಂದೈತೆ. ನೀವು ಮಾಡ್ಬೋದು, ಪ್ರಯತ್ನ ಪಟ್ಟರೆ ಫಲ ಐತೆ. ಮತ್ತೆ ಮೇವು ವೇಸ್ಟ್ ಮಾಡಬಾರ್ದು. ಅದನ್ನ ಕೊನೆವರೆಗೂ ನೋಡಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೋಡಿ ಈ ರೀತಿ ಗ್ರೋತ್ ಬಂದಿದೆ ಮರಿ ನಂದು. ಮೇಯಿಸೋದ್ರಿಂದ ಇದು ಎಲ್ಲ ಬಂದಿರೋದು. ಬಟ್ ನಾನಿವಾಗ ಇದಕ್ಕೆ ಕಾಳು ಜಾಸ್ತಿ ಹಾಕಲ್ಲ, ಇದು ಈ ರೀತಿ ಆರಿಸಿ ಎಲ್ಲ ತಿನ್ನುತ್ತೆ. ಮತ್ತು ವೇಸ್ಟ್ ಆಗಿರೋ ಇಲ್ಲಿ ನನ್ನ ಹತ್ರ ಹೋಟೆಲಲ್ಲಿ ಇರೋ ವೇಸ್ಟ್ ಆಗಿರೋ ಅನ್ನ ಪನ್ನ ಹಿಂಗೆ ತರಕಾರಿ ಗಿರ್ಕಾರಿ ಇರುತ್ತಲ್ಲ, ಅದನ್ನು ಹಾಕಿರ್ತೀನಿ. ಈ ರೀತಿ ಗ್ರೋತ್ ಬಂದಿದೆ. ಅದರಲ್ಲಿ ಫೀಲ್ಡ್ ಹಾಕಿದ್ದೆ ಬೆಳಿಗ್ಗೆ, ಅದರಲ್ಲಿ ನೀರೈತೆ. ಮರಿ ನೋಡಿ ಹಿಂಗೆ ಬಂದೈತೆ ಇವಾಗ. ಈ ರೀತಿ ದೊಡ್ಡದು ಬಂದಿರೋದು. ಫಸ್ಟ್ ತಂದಿರೋದು ಐವತ್ತಿತ್ತಲ್ಲ, ಅದು ಇದು ಇವಾಗ ಆರಾಮಾಗಿ ನಾಲ್ಕು ನಾಲ್ಕೂವರೆ ನೂರಿಗೆ ಆರಾಮಾಗಿ ಹೋಗುತ್ತೆ ಹಂಗೆ ಮನಸ್ಸು ಮಾಡಿದರೆ. ಬಟ್ ನಾವು ಹೋಲ್ಸೇಲ್ ಕೊಡೋದು ನನಗೆ ಭಾಳ ಲಾಭ ಬೇಡ, ಅಷ್ಟು ಮೂರು ಮೂರುವರೆ ನೂರಿಗೆ ಹೋದರೆ ಸಾಕು ಅಂತ ನನ್ನ ವಿಚಾರ. ಯಾಕಂದರೆ ಕಾಯಂ ಬೇಕಲ್ಲ ಕಸ್ಟಮರು, ಒಳ್ಳೆ ಫುಡ್ ಕೊಡಬೇಕು ಜನಕ್ಕೆ ಅಂತ ವಿಚಾರ ನಂದು. ಬೈಲರು ಭಾಳ ಅಂದರೆ ಎರಡು ನೂರ ಇಪ್ಪತ್ತಾಗತ್ತೆ, ಇದು ಮೂರುವರೆ ನೂರು ಒಳ್ಳೆ ಫುಡ್ ಆಗುತ್ತೆ, ತಿಂದರೆ ಆರೋಗ್ಯಕ್ಕೂ ಒಳ್ಳೆಯದು. ಇದರಲ್ಲಿ ಏನು ಕ್ಯಾಲ್ಸಿ ಅದು ಇದು ಏನು ಹಾಕಿಲ್ಲ, ಪ್ಯೂವರ್ ಗೊಂಜಾಳ ನುಚ್ಚು ಹೊಡಿಸಿರೋದು ಮನೆ ಗೊಂಜಾಳದ್ದು. ಕೋಳಿ ಪುಲ್ಡು ಯೂಸ್ ಮಾಡಿಲ್ಲ ನಾನು. ಎಲ್ಲ ನನ್ನ ಮನೆಯಲ್ಲಿ ನ್ಯಾಚುರಲ್ ಆಗಿ ಏನು ಬೆಳೆಸ್ಬೇಕು ಅದನ್ನೇ. ತಿಪ್ಪಿ ಇವಾಗ ಇದನ್ನೆಲ್ಲ ಕೆದರಿ ಮೇಲೆ ಏನು ಟಗರು ಬಿಟ್ಟಿರ್ತಲ್ಲ, ಅದು ಕಾಳು ಗೀಳು ಎಲ್ಲ ಬಿದ್ದಿರುತ್ತೆ, ಅದನ್ನೇ ತಿಂದು ಬದುಕುತ್ತೆ, ಏನು ತೊಂದರೆ ಇಲ್ಲ. ಇದು ಖರ್ಚೇನು ಜಾಸ್ತಿ ಮಾಡೋದು ಇನ್ನು ಅವಶ್ಯಕತೆ ಇಲ್ಲ. ನಾನು ಮರಿ ಗ್ರೋತ್ ನೋಡಿ ಇವಾಗ ಎಷ್ಟು ದೊಡ್ಡದೈತೆ. ಇದರಲ್ಲಿ ಒಂದು ಹತ್ತು ಎಗ್ಗಿಗೂ ಬಂದಿದ್ದಾವೆ. ತತ್ತಿ ಜವಾರಿ ತತ್ತಿ ಬೇಕಂದ್ರೂ ಇನ್ನು ಸೇಲ್ ಮಾಡ್ತೇನೆ. ಬಟ್ ಆದರೆ ಹೊರಗಡೆಯಲ್ಲಿ ಹತ್ತು ಹನ್ನೆರಡು ಹದಿಮೂರು ಹದಿನೈದು ಗಂಟನೂ ಮಾರ್ತಾರೆ. ನಾನು ಇಲ್ಲಿ ಹೋಲ್ಸೇಲ್ ರೇಟಲ್ಲಿ ಹತ್ತು ರೂಪಾಯಿ ಕೊಡಬೇಕು ಅಂತ ನನ್ನ ವಿಚಾರ ಇದೆ. ನನಗೆ ಜಾಸ್ತಿ ಲಾಭ ಬೇಡ, ಬಟ್ ಎಲ್ಲ ಜನಕ್ಕೆ ಒಳ್ಳೆಯದಾದರೆ ಸಾಕು ಅಂತ ವಿಚಾರ. ನಾನು ಆರೋಗ್ಯಕ್ಕೋಸ್ಕರ ಮಾಡ್ತಾ ಇರೋದು ಇದು, ಎಲ್ಲ ಆರೋಗ್ಯ ಕರೆಕ್ಟ್ ಆಗಲಿ ಅಂತ. ಕೊಡೋದಿದ್ದರೆ ಪ್ಯೂವರೇ ಕೊಡಬೇಕು ಅಂತ ನನ್ನ ವಿಚಾರ. ಯಾಕಂದರೆ ಇದು ನಾನು ಸೈನಿಕನಾಗಿದ್ದಕ್ಕೋಸ್ಕರ ನಾನು ಇವಾಗ ಎಲ್ಲ ಕೊಟ್ಟರು ಫುಡ್ಡು ಒಳ್ಳೆಯದೇ ಕೊಡಬೇಕು. ನಾನು ಕೆಮಿಕಲ್ ತಿನ್ನಲ್ಲ, ಬೇರೆದವ್ರಿಗೂ ಕೆಮಿಕಲ್ ತಿನ್ನಿಸೋದು ಬೇಡ ಅಂತ ನನ್ನ ವಿಚಾರ. ನೋಡಿ ಯಾವ ರೀತಿ ಗ್ರೋತ್ ಬಂದಿದೆ. ಒಂದೂವರೆ ಕೆ ಜಿ ಬಂದಿದೆ ಇವಾಗ. ಮೊನ್ನೆ ತೂಕ ಮಾಡಿದ್ವಿ. ಇನ್ನೇನು ಸೇಲ್ ಮಾಡ್ತೀನಿ. ಬಟ್ ಇವಾಗ ನಾನು ನೆಕ್ಸ್ಟ್ ಮಂತಿಂದ ಮಾಡಬೇಕು ಅಂತ ಇತ್ತು, ಬಟ್ ಇವಾಗ ಬಂದಿದೆ, ತತ್ತಿಗೆ ಬಂದಿದೆ, ಇವಾಗ ಮಾಡ್ತೇನೆ. ಲಕ್ಕಿದು ಫುಡ್ಡು ರೆಡಿ ಇದೆ, ಇವಾಗ ಹಾಕಬೇಕು. ನಮ್ಮ ಲಕ್ಕಿಗೂ ಊಟ ಹಾಕ್ಬೇಕು ಇವಾಗ, ಅದಕ್ಕೂ ಊಟ ರೆಡಿ ಇದೆ. ಲಕ್ಕಿ
ಇದಕ್ಕೂ ಇವಾಗ ಹೀಟಿಗೆ ಬಂದಿದೆ. ಇವಾಗ ನಾನು ತಂದಿರೋದು ಹದಿನಾರು ಸಾವಿರ ಕೊಟ್ಟು, ಇದ್ರ ಮರಿ ಆದರೆ ಐದಾರು ಮರಿ ಆಗುತ್ತೆ. ಯಾರಿಗಾದರೂ ಬೇಕಂದರೆ ಇವಾಗಲೇ ಕಮೆಂಟ್ ಮೂಲಕ ಹೇಳಿ.
ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.